ಇವತ್ತು ಭಾರತ ದೇಶದಲ್ಲಿ ಭಾಳ ದೊಡ್ಡ ಪ್ರಮಾಣದಲ್ಲಿ ಕಷ್ಟ ಅನುಭವಿಸ್ತಾ ಇರೋರು ವರ್ಷಕ್ಕೆ 12 ಲಕ್ಷ ಆದಾಯ ಮಾಡ್ತಾ ಇರ್ತಕ್ಕಂಥ ಜನ ಅಲ್ಲ. ದಿನಕ್ಕೆ 50 ರೂಪಾಯಿ, 100 ರೂಪಾಯಿ, 200 ರೂಪಾಯಿ ವರಮಾನ ಗಳಿಸ್ತಕ್ಕಂಥವ್ರು, 8,000 10,000 ರೂಪಾಯಿನೊಳಗೆ ವರಮಾನ ಇರ್ತಕ್ಕಂಥ ಎಷ್ಟೋ ಕುಟುಂಬಗಳಿವೆ. ಇದು ಅತ್ಯಂತ ಶ್ರೀಮಂತರ ಪರವಾದ, ಕಾರ್ಪೊರೇಟ್ ಚಮಚಗಳಿಗಾಗಿ ಹೇಳಿ ಮಾಡಿಸಿದಂಥ, ರೈತ ವಿರೋಧಿ, ರೈತರ ಕಲ್ಯಾಣಕ್ಕಾಗಿ ದ್ರೋಹ ಬಗೆದಂಥ ಒಂದು ಭಾರಿ ದೊಡ್ಡ ಅನ್ಯಾಯದ ಬಜೆಟು. ಶೋಷಣೆ ಮಾಡಿ ಶ್ರೀಮಂತರ ತಿಜೋರಿ ತುಂಬಿಸ್ತಕ್ಕಂಥ ಒಂದು ಜನವಿರೋಧಿ ಬಜೆಟು. ಎಲ್ಲ ಕಡೆ ಬಜೆಟ್ ಪ್ರತಿಯನ್ನು ಸುಟ್ಟು ನಾವು ಪ್ರತಿಭಟನೆ ಮಾಡ್ತಾಯಿದ್ದೀವಿ. ಮೊನ್ನೆ ಕೇಂದ್ರ ವಿತ್ತ ಸಚಿವೆ Nirmala Sitharaman ಅವರು ಮಂಡಿಸಿರ್ತಕ್ಕಂಥ ಕೇಂದ್ರ ಬಜೆಟ್ ರೈತರಿಗೆ ಅತ್ಯಂತ ಅನ್ಯಾಯ ಮಾಡಿರ್ತಕ್ಕಂಥ ಒಂದು ಬಜೆಟ್. ದೇಶದ ಆರ್ಥಿಕ ಸಂಕಷ್ಟಗಳ ಮಧ್ಯೆ, ಆರ್ಥಿಕ ತೀವ್ರತರವಾದಂಥ ಬಿಕ್ಕಟ್ಟಿನ ಮಧ್ಯೆ ಈ ದೇಶದ ಸ್ವಾವಲಂಬನೆಗೆ ಮತ್ತು ಆಹಾರ ಭದ್ರತೆಗೆ ಅಪಾರವಾದಂಥ ತ್ಯಾಗದ ಮೂಲಕ ನಿಜವಾಗಿಯೂ ದೇಶದ ಅಭಿವೃದ್ಧಿಗೆ ನೆರವಾಗಿರ್ತಕ್ಕಂಥ ರೈತರ ಕಲ್ಯಾಣಕ್ಕೆ ಈ ಬಜೆಟ್ಟು ಭಾಳ ದೊಡ್ಡ ಅನ್ಯಾಯವನ್ನು ಮಾಡಿದೆ. ಕೃಷಿನಲ್ಲಿ GDPಯ ಪಾಲು 16%ಕ್ಕೆ ಏರಿಕೆ ಆಗಿದ್ದರೂ ಕೂಡ ಬಜೆಟ್ನಲ್ಲಿ ಕೃಷಿಗೆ ಅನುದಾನವನ್ನು ಕಡಿತ ಮಾಡಿದ್ದಾರೆ. 2020-21ರಿಂದ ನಿರಂತರವಾಗಿ ಕಡಿತ ಮಾಡ್ಲಪ್ಪ ಬಂದಿದೆ. ಇದು ಮಾತ್ರ ಅಲ್ಲ, ಕೇಂದ್ರ ಸರ್ಕಾರದ Narendra Modi ಅವರ 11ನೇ ಬಜೆಟ್ನಲ್ಲಿ ಕೂಡ ಈ ಕೃಷಿ ರಂಗದ ಕಡಿತವನ್ನು ಮುಂದುವರಿಸಿದ್ದಾರೆ. ನರೇಗಾ ಭಾಳ ಮುಖ್ಯವಾಗಿ ಕೋವಿಡ್ನ ತೀವ್ರವಾದಂಥ ಬಿಕ್ಕಟ್ಟಿನ ಸಂದರ್ಭದಲ್ಲಿ ಭಾಳ ದೊಡ್ಡ ಸಂಖ್ಯೆಯ ಜನ ನಗರ ಪ್ರದೇಶಗಳಿಂದ ಹಳ್ಳಿಗಳಿಗೆ ಹೋಗಿ ಇರುವಂಥ ಒಂದು ಸಣ್ಣ ಹಿಡುವಳಿ ಇರ್ತಕ್ಕಂಥ, ಈಗಾಗಲೇ ಸಾಕಷ್ಟು ಒತ್ತಡ ಮತ್ತು ಭಾರದಿಂದ ನರಳ್ತಾ ಇರ್ತಕ್ಕಂಥ ಕೃಷಿ ಭೂಮಿ ಮೇಲೆ ಅವರು ಜೀವನ ಕಂಡುಕೊಳ್ಳಿಕ್ಕೆ ಪರದಾಡ್ತಾ ಇರ್ತಕ್ಕಂಥ ಒಂದು ದಾರುಣ ಸ್ಥಿತಿ ಇರುವಾಗ ಅತ್ಯಂತ ಅಮಾನವೀಯವಾಗಿ ನರೇಗಾಕ್ಕೆ ಅನುದಾನವನ್ನು ಅಷ್ಟೇ ಪ್ರಮಾಣದಲ್ಲಿ ಇರಿಸಲಾಗಿದೆ. ಮತ್ತು ಕಳೆದ ಸಾರಿ ಆಚೆ ಕಳೆದ ಸಾರಿ ಎಲ್ಲ ಭಾಳ ದೊಡ್ಡ ಪ್ರಮಾಣದಲ್ಲಿ ಕಡಿತ ಮಾಡಿದರು. ಭಾಳ ಮುಖ್ಯವಾಗಿ ಆಹಾರ ಭದ್ರತೆಗೆ ಭಾಳ ದೊಡ್ಡ ರೀತಿಯ ಒಂದು ಕಡಿತವನ್ನು ಮಾಡಿದ್ದಾರೆ. ನಿಮಗೆ ಈಗ ನಮ್ಮಲ್ಲಿ ಭಾರಿ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಚರ್ಚೆ ಆಗ್ತಾ ಇರೋದು ಏನಂದರೆ, ಆಹಾರ ಭದ್ರತೆ ಮಾತ್ರ ಅಲ್ಲ, ಪೋಷಕಾಂಶದ ಭದ್ರತೆ ಕೂಡ ಇವತ್ತು ನಮ್ಮ ದೇಶದ ಜನಕ್ಕೆ ಬೇಕಾಗಿದೆ ಅಂತಕ್ಕಂಥದ್ದು. ಮತ್ತು ಗ್ರಾಮೀಣ ಭಾಗದಲ್ಲಿ ಬಡತನ ಮತ್ತು ಹಸಿವು ಅಂತಕ್ಕಂಥದ್ದು ಭಾಳ ದೊಡ್ಡ ಪ್ರಮಾಣದಲ್ಲಿ ಕಣ್ಣಿಗೆ ರಾಚ್ತಾ ಇರುವಾಗ ಹಲವಾರು ಸರ್ವೆಗಳು, ಸ್ವತಃ ಕೇಂದ್ರ ಸರ್ಕಾರದ ಆರ್ಥಿಕ ಸರ್ವೆನೇ ಗ್ರಾಮೀಣ ನಿರುದ್ಯೋಗ ಮತ್ತು ಗ್ರಾಮೀಣ ಹಸಿವಿನ ಬಗ್ಗೆ ಕೆಲವು ಸಾರಿ ಬೆಳಕು ಚೆಲ್ಲಿರ್ತಕ್ಕಂಥ ಸಂದರ್ಭ ಇರುವಾಗಲೂ ಕೂಡ ಇವತ್ತು ಆಹಾರ ಭದ್ರತೆಗೆ ಭಾರಿ ದೊಡ್ಡ ಪ್ರಮಾಣದ ಹಣವನ್ನು ಕಡಿತ ಮಾಡಿದ್ದಾರೆ. ಇದು ಹಸಿವನ್ನು ಹೆಚ್ಚಿಸ್ತಕ್ಕಂಥ ಒಂದು ಬಜೆಟ್. ದ್ವಿದಳ ಧಾನ್ಯಗಳನ್ನ ಪಡಿತರದ ಮೂಲಕ ಕೊಡೋದಕ್ಕೆ ಕೂಡ ಹಣ ಇವತ್ತು ಭಾರಿ ದೊಡ್ಡ ಪ್ರಮಾಣದಲ್ಲಿ ಕಡಿತ ಮಾಡಿದ್ದಾರೆ ಮತ್ತು ಹಣನೇ ಇಟ್ಟಿಲ್ಲ, ಕೇವಲ 300 ಕೋಟಿ ರೂಪಾಯಿ ಮಾತ್ರ ಇಟ್ಟಿದ್ದಾರೆ. ಇದು ಎಂಥ ಒಂದು ಕಠೋರವಾದಂಥ ಒಂದು ವ್ಯಂಗ್ಯ ಈ ಬಜೆಟು ಮಾಡಿದೆ ಅಂದರೆ, ಅವ್ರು ಹೇಳ್ತಾರೆ, ನಾವು ದ್ವಿದಳ ಧಾನ್ಯ ಉತ್ಪಾದನೆಯಲ್ಲಿ ನಮ್ಮ ದೇಶ ಆತ್ಮನಿರ್ಭರತವನ್ನು ಸಾಧಿಸಬೇಕು, ನಾವು ಸ್ವಾವಲಂಬನೆ ಸಾಧಿಸಬೇಕು ಅಂತ. ಕರ್ನಾಟಕ ತೊಗರಿ ಬೆಳೆನ ಪ್ರಮುಖವಾಗಿ ಬೆಳೀತಕ್ಕಂಥ ಒಂದು ರಾಜ್ಯ. ಕಲಬುರಗಿ ಮತ್ತು ಆಸುಪಾಸಿನ ಜಿಲ್ಲೆಗಳು ತೊಗರಿಯನ್ನು ಭಾಳ ದೊಡ್ಡ ಪ್ರಮಾಣದಲ್ಲಿ ಬೆಳೆಯುವಂಥವು. ಆದರೆ ಮೊಜಾಂಬಿಕಾ ಮತ್ತು ಇನ್ನಿತರ ದೇಶಗಳಿಂದ ಸುಂಕರಹಿತವಾಗಿ ತೊಗರಿಯನ್ನು ಆಮದು ಮಾಡ್ಕೊಳ್ಳೋಕ್ಕೆ ಅವಧಿಯನ್ನು ವಿಸ್ತರಿಸಿದ ಕೇವಲ 10 ದಿನಗಳಲ್ಲಿ ಈ ಬಜೆಟ್ನಲ್ಲಿ ಸ್ವಾವಲಂಬನೆ ಮಾತುಗಳನ್ನ ಮಾತಾಡ್ತಾರೆ. ಎಂಥ ಒಂದು ಕಠೋರವಾದ ವ್ಯಂಗ್ಯ ಇವತ್ತು ನಡೀತಾ ಇದೆ ಅಂತಕ್ಕಂಥದ್ದು. ಗ್ರಾಮೀಣ ಅಭಿವೃದ್ಧಿಗೆ ಇವತ್ತು ಭಾಳ ದೊಡ್ಡ ಪ್ರಮಾಣದಲ್ಲಿ ಅನ್ಯಾಯ ಮಾಡಿದ್ದಾರೆ ಅವರು. ಗ್ರಾಮೀಣ ಅಭಿವೃದ್ಧಿ ಅಂತ ಹೇಳಿದ್ರೆ ಅರ್ಥ ಅವರು ಅವ್ರ ಭಾಷೆಯಲ್ಲಿ ಏನಾಗಿದೆ ಅಂದರೆ, ಕಾರ್ಪೊರೇಟ್ ರಂಗ, ಕೃಷಿ ರಂಗವನ್ನು ಟೇಕ್ ಓವರ್ ಮಾಡ್ಕೊಳ್ಳೋದಕ್ಕೆ, ಸ್ವಾಧೀನ ಮಾಡ್ಕೊಳ್ಳೋದಕ್ಕೆ ಬೇಕಾದ ಮೂಲಭೂತ ಸೌಕರ್ಯವನ್ನು ಅಭಿವೃದ್ಧಿಪಡಿಸೋದೇ ಗ್ರಾಮೀಣ ಅಭಿವೃದ್ಧಿ ಎನ್ನುವಂಥ ರೀತಿಯ ಒಂದು ತಿಳುವಳಿಕೆಯಿಂದ ಈ ಬಜೆಟನ್ನು ಮಂಡಿಸಿದ್ದಾರೆ. ಇದು ಅತ್ಯಂತ ಶ್ರೀಮಂತರ ಪರವಾದ, ಕಾರ್ಪೊರೇಟ್ ಚಮಚಗಳಿಗಾಗಿ ಹೇಳಿ ಮಾಡಿಸಿದಂಥ, ರೈತ ವಿರೋಧಿ, ರೈತರ ಕಲ್ಯಾಣಕ್ಕಾಗಿ ದ್ರೋಹ ಬಗೆದಂಥ ಒಂದು ಭಾರಿ ದೊಡ್ಡ ಅನ್ಯಾಯದ ಬಜೆಟು ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಭಾಳ ಮುಖ್ಯವಾಗಿ ಇವಾಗ ಅವ್ರು ಹೇಳ್ತಾ ಇದ್ದಾರೆ, 12 ಲಕ್ಷ ರೂಪಾಯಿ ತನಕ ತೆರಿಗೆ ಕಟ್ಟೋಕ್ಕೆ ಅವಕಾಶ ಇಲ್ಲ, ವಿನಾಯಿತಿ ಕೊಡ್ತಾ ಇದ್ದೀವಿ ಅಂತ. ಇವತ್ತು ಭಾರತ ದೇಶದಲ್ಲಿ ಭಾಳ ದೊಡ್ಡ ಪ್ರಮಾಣದಲ್ಲಿ ಕಷ್ಟ ಅನುಭವಿಸ್ತಾ ಇರೋರು ವರ್ಷಕ್ಕೆ 12 ಲಕ್ಷ ಆದಾಯ ಮಾಡ್ತಾ ಇರ್ತಕ್ಕಂಥ ಜನ ಅಲ್ಲ, ವರಮಾನ ಗಳಿಸ್ತಾ ಇರ್ತಕ್ಕಂಥ ಜನ ಅಲ್ಲ. ದಿನಕ್ಕೆ 50 ರೂಪಾಯಿ, 100 ರೂಪಾಯಿ, 200 ರೂಪಾಯಿ ವರಮಾನ ಗಳಿಸ್ತಕ್ಕಂಥವ್ರು, 8,000 10,000 ರೂಪಾಯಿನೊಳಗೆ ವರಮಾನ ಇರ್ತಕ್ಕಂಥ ಎಷ್ಟೋ ಕುಟುಂಬಗಳಿವೆ. ಆ ಕುಟುಂಬಗಳ ಮೇಲೆ ಹೆಚ್ಚು ಹೊರೆ ಹಾಕಿದ್ದೀರಾ ನೀವು. ನಿಮ್ಮಲ್ಲಿ ಜನ ಅಂತಂದರೆ ದೊಡ್ಡ ದೊಡ್ಡ ಕಾರ್ಪೊರೇಟ್ ಸಂಸ್ಥೆಗಳ ದಣಿಗಳು, ಇಲ್ಲ ವರ್ಷಕ್ಕೆ 12 ಲಕ್ಷ ರೂಪಾಯಿ ಆದಾಯ ಮಾಡ್ತಾ ಇರ್ತಕ್ಕಂಥ ಜನಗಳು, ಅಂದರೆ ತಿಂಗಳಿಗೆ 1 ಲಕ್ಷಕ್ಕಿಂತ ಹೆಚ್ಚು ಆದಾಯ ಮಾಡ್ತಾ ಇರ್ತಕ್ಕಂಥ ಜನಗಳು ಮಾತ್ರ ನಿಮಗೆ ಜನಗಳು ಅಂತೇಳಿ ಕಾಣಿಸ್ತಾ ಇದ್ದಾರೆ. ವಾಸ್ತವವಾಗಿ ಈ ದೇಶ ಅಭಿವೃದ್ಧಿ ಆಗಬೇಕು ಅಂದರೆ ದೊಡ್ಡ ಸಂಖ್ಯೆಯಲ್ಲಿ ಕೋಟ್ಯಾನುಕೋಟಿನಲ್ಲಿ ಇವತ್ತು ಯಾರು ಅಂದರೆ 90% ಹೆಚ್ಚು ಜನಸಂಖ್ಯೆ ಏನು ಇವತ್ತು ತಿಂಗಳಿಗೆ 10,000 ರೂಪಾಯಿಯಿಂದ 1 ಲಕ್ಷ ರೂಪಾಯಿನ ಒಳಗೆ ಆದಾಯ ಮಾಡಿಕೊಂಡು ಅದರ ಮೇಲೆ ಜೀವನ ಮಾಡೋಕೆ ಕಷ್ಟಪಡ್ತಾ ಇದೆಯೋ ಅವರ ಆರೋಗ್ಯದ ವೆಚ್ಚ, ಅವರ ಆಹಾರದ ವೆಚ್ಚ, ಅವರ ಶಿಕ್ಷಣದ ವೆಚ್ಚ, ಅವರ ಜೀವನ ವೆಚ್ಚ, ಅದಕ್ಕೆ ನೆರವಾಗಬೇಕಾಗಿತ್ತು. ಅವರಲ್ಲಿ ಕೊಳ್ಳುವ ಶಕ್ತಿಯನ್ನು ಹೆಚ್ಚು ಮಾಡ್ತಕ್ಕಂಥ ಒಂದು ಅಗತ್ಯ ಕ್ರಮಗಳು ಬೇಕಾಗಿತ್ತು. ಅದು ಬದಲಾಗಿ ಅತ್ಯಂತ ಮೇಲ್ಮಧ್ಯಮ ವರ್ಗ, ಮಧ್ಯಮ ವರ್ಗನೂ ಅಲ್ಲ, ಭಾಳಷ್ಟು ಜನ ಇದು ಮಧ್ಯಮ ವರ್ಗದ ಪರವಾಗಿ ಅಂತೇಳಿ ಕೆಲವರು ಸುಳ್ಳಾಗಿ ಪ್ರಚಾರ ಮಾಡ್ತಾ ಇದ್ದಾರೆ. ಮಧ್ಯಮ ವರ್ಗವೂ ಕೂಡ ಈ ಬಜೆಟ್ನಲ್ಲಿ ಆದ್ಯತೆಯಾಗಿಲ್ಲ. ಕೇವಲ ಮೇಲ್ಮಧ್ಯಮ, ಸೂಪರ್ ಮೇಲ್ಮಧ್ಯಮ ಅಂತ ಹೇಳ್ಬೋದು. ಅಂದರೆ ತಿಂಗಳಿಗೆ 1 ಲಕ್ಷಕ್ಕಿಂತ ಹೆಚ್ಚು ಆದಾಯ ಮಾಡ್ತಕ್ಕಂಥವ್ರನ್ನ ಇವತ್ತು ಗುರಿಯಾಗಿ ಇಟ್ಕೊಂಡು ಅವ್ರ ಕಲ್ಯಾಣಕ್ಕಾಗಿ ಅಂತೇಳಿ ಇವತ್ತು ಮಾಡಿದ್ದಾರೆ. ಮತ್ತು ಅವ್ರಿಗಿಂತ ಹೆಚ್ಚು ಶ್ರೀಮಂತರು ವರ್ಷಕ್ಕೆ ತಿಂಗಳಿಗೆ 10 ಲಕ್ಷ, 15 ಲಕ್ಷ, 20 ಲಕ್ಷ, ಕೋಟಿ ಸಂಪಾದನೆ ಮಾಡೋರಿಗೆ ಅನುಕೂಲ ಮಾಡಿಕೊಡ್ತಕ್ಕಂಥ ಇದು. ಅಂದರೆ ಬಡವರನ್ನು ಶೋಷಣೆ ಮಾಡಿ ಶ್ರೀಮಂತರ ತಿಜೋರಿ ತುಂಬಿಸ್ತಕ್ಕಂಥ ಒಂದು ಜನವಿರೋಧಿ ಬಜೆಟು. ಈ ಬಜೆಟ್ನ ಖಂಡಿಸಿ ಕರ್ನಾಟಕ ಪ್ರಾಂತ ರೈತ ಸಂಘ, ಅಖಿಲ ಭಾರತ ಕಿಸಾನ್ ಸಭಾ, ಸಂಯುಕ್ತ ಹೋರಾಟ ಕರ್ನಾಟಕ ಇವತ್ತು ಜಂಟಿಯಾಗಿ ಕರೆ ಕೊಟ್ಟಿದೆ. CITU, agriculture workers union ಕೂಡ ಕರೆಗೆ ಇವತ್ತು ಬೆಂಬಲ ಕೊಟ್ಟಿದ್ದಾವೆ. ಎಲ್ಲ ಕಡೆ ಬಜೆಟ್ ಪ್ರತಿಯನ್ನು ಸುಟ್ಟು ನಾವು ಪ್ರತಿಭಟನೆ ಮಾಡ್ತಾಯಿದ್ದೀವಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.